ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಮೊನ್ನೆ ಗೌರಿ ಹುಣ್ಣಿಮೆ ಇತ್ತಲ್ಲ, ಅವತ್ತಿನ ದಿನ ಎಲ್ಲರೂ ಸೇರಿ ಊಟ ಮಾಡಬೇಕು ಬೆಳದಿಂಗಳ ಬೆಳಕೊಳಗ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಟ್ಯೂಷನ್ ಮಕ್ಕಳಿಗೆಲ್ಲರಿಗೂ ಬರಕ್ಕೆ ಹೇಳಿದ್ದೆ ಬುತ್ತಿ ಕಟ್ಕೊಂಡು, ಅವರೆಲ್ಲರೂ ಇಲ್ಲೇ ಬಂದಾರ. ಸೊ ನೋಡ್ರಿ, ಬೆಳದಿಂಗಳ ಬೆಳಕೊಳಗ ಮೇಲ್ಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳತ್ತೀನಿ. ಎಲ್ಲರೂ ಫುಲ್ ಖುಷಿಯಾಗಿದ್ರು ಹುಡುಗರು, ನನಗೂ ಫುಲ್ ಖುಷಿಯಾಗಿತ್ತು. ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ ಅಂತ ಹೇಳಿ ಕರೆಸಿದ್ದೆ. ಅದ್ರ ಜೊತೆಗೆ ಒಂದು ಪಾಠ ಮಾಡಿದೆ, ಊಟದ ಜೊತೆ ಪಾಠ ಅಂತ ಹೇಳಿ. ಯಾಕಂದ್ರೆ ಮಕ್ಕಳಿಗೆ ಕ್ಯೂರಿಯಾಸಿಟಿ ನೋಡ್ರಿ.
Yes ma'am.
ಈ ಇಲ್ಲಿ ಚಂದ್ರ ಇದೆಯಲ್ಲ, ಇದು ಉಪಗ್ರಹನ ಗ್ರಹನ?
Yes ma'am. ಉಪಗ್ರಹ ರೀ ಮ್ಯಾಮ್.
ಓ, ಉಪಗ್ರಹನಾ?
Yes ma'am.
ಹಾಗಿದ್ರೆ ಗ್ರಹಗಳಿಗೂ ಉಪಗ್ರಹಗಳಿಗೂ ಏನ್ ವ್ಯತ್ಯಾಸ? ಸ್ಮೈಲ್. ಹಾ ಹಾ
ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ.
ಹಾ
ಉಪಗ್ರಹಗಳು ಭೂಮಿಯ ಸುತ್ತ ಸುತ್ತುತ್ತವೆ.
ವೆರಿ ಗುಡ್, ವೆರಿ ಗುಡ್. ಅದಕ್ಕೊಂದು ಎಕ್ಸಾಂಪಲ್ ಕೊಡು ಅಭಿನವ್. ಹಾ, ಎಸ್ ಅಭಿನವ್, ನೀನೇ.
ಚಂದ್ರ ಭೂಮಿ ಸುತ್ತ ಸುತ್ತದೆ.
ಹಾ, ಚಂದ್ರನು ಸುತ್ತುತ್ತದೆ.
ಭೂಮಿ ಸುತ್ತ ಸುತ್ತದೆ.
ಓಕೆ, ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ಹಂಗಂದ್ರೆ ಚಂದ್ರ ಯಾರು ಸುತ್ತ ಸುತ್ತಾತನ? ನಮ್ಮ ಭೂಮಿ ಸುತ್ತ.
ನಮ್ಮ ಭೂಮಿ ಸುತ್ತ.
ವೆರಿ ಗುಡ್, ಇಲ್ಲಿ ಕಾಣಿಸುತ್ತಲ್ಲ?
Yes ma'am.
Yes, okay. ಗ್ರಹಗಳಿಗೆ ಇಂಗ್ಲಿಷ್ನಲ್ಲಿ ಏನಂತಾರ?
Planet.
Very good. Satellite ಅಂತಂದ್ರೆ ಏನು? ಏನು?
ಉಪಗ್ರಹಗಳು.
ವೆರಿ ಗುಡ್, ಉಪಗ್ರಹಗಳು ಅಂತಾರ. ಹಂಗಂದ್ರ ಭೂಮಿಯ ಉಪಗ್ರಹ ಯಾವುದು ಹೇಳು? ಹೇಳು ಯಾವುದು?
ಚಂದ್ರ.
ಎಸ್, ವೆರಿ ಗುಡ್, ಚಂದ್ರ ಭೂಮಿಯ ಉಪಗ್ರಹ. ಪ್ರತಿಯೊಂದು ಗ್ರಹಗಳಿಗೂ ಏನಿರುತ್ತಾ? ಉಪಗ್ರಹಗಳಿರ್ತಾವ. ಏನಿರ್ತಾವ?
ಉಪಗ್ರಹಗಳು.
Very good, very good.
ಏ ಮೊದಲು
Aradhya, hi Aradhya.
Yes miss.
ಗ್ರಹಗಳು?
Mercury. Mercury.
Mercury. ಹೇಳು.
Venus.
ಹ್ಮ್ ಇನ್ನೊಂದು ಹೇಳು, ಇನ್ನೊಂದು ಹೇಳು.
Earth.
Earth. Very good. Next ಅಕ್ಕ ಕಡೆ ಕೊಡು.
Mars.
ಹಾಂ
Mars Mars. Next.
ಹಾಂ ಇನ್ನೊಂದು ಹೇಳಮ್ಮ, ಯಾವುದು?
Mars. Jupiter.
ಹ್ಞೂ okay, Mars and Jupiter. Next
Saturn.
ಇಲ್ಲಿದ್ದೇವೆ.
Saturn.
ಹೇಳು.
Neptune.
ಹಾಂ, Uranus.
Uranus.
Yes, very good, Neptune and Uranus.
Uranus.
ಹಂಗಂದ್ರೆ ಇನ್ನೂ ಒಂದು ಉಳಿತಲ್ಲ, ಯಾವುದು? ಯಾವುದು?
Saturn.
Very good, very good, claps. Very good. Wow, Preetham ಯಾವ್ದೋ ಸ್ವೀಟ್ ತಂದಾನ.
Pritam.
ಎಲ್ಲರಿಗೂ ಏನು ಮಾಡ್ತಿ ಪ್ರೀತಮ್ ಈಗ ನೀನ?
ಸ್ವಲ್ಪ ಪಾಠ ಮಾಡಿದ್ಮೇಲೆ ಎಲ್ಲಾರು ಊಟಕ್ಕ ಕುತ್ಕೊಂಡ್ವಿ. ರೌಂಡ ಕುತ್ಕೊಂಡು ಫುಲ್ ಖುಷಿಯಿಂದ ನೀವೇನ್ ತಂದಿರಿ, ನಾನೇನ್ ತಂದಿನಿ ಅಂತ ಹೇಳಿ ತೋರಿಸ್ಕೋತಾ ನೋಡ್ಕೋತಾ ಕೂತಿದ್ವು.
ತೆಗಿಯಮ್ಮ ಬಾಕ್ಸ್ ಇಲ್ಲೇ.
ನಾನು ಸ್ವಲ್ಪ ಪುಳಿಯೋಗರೆ ಮತ್ತೆ ಸ್ವಲ್ಪ ಕಡ್ಲಿಕಾಳ್ ಪಲ್ಯ ಅದೆಲ್ಲ ಕಟ್ಕೊಂಡು ಮ್ಯಾಲೆ ಬಂದಿದ್ದೆ.
ವಾವ್, ಏನ್ ತಂದಿ ಆರಾಧ್ಯ?
ಮಕ್ಳ ಮುಗ್ಧ ಪ್ರೀತಿ ಏನಿರ್ತೈತ್ ನೋಡ್ರಿ, ಅದಕ್ಕ ಬೆಲೆ ಕಟ್ಟಕ ಆಗಂಗಿಲ್ಲ.
ಪುಲಾವ್. ಪುಲಾವ್ ಅಲ್ಲ, ಅದು ಪುಳಿಯೋಗರೆ.
ಯಾಕಂದ್ರ ಏನೇನ್ ತಂದಿದ್ರು ನೋಡು ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ನಿಮ್ಗೆ ಇಷ್ಟ ಪುಳಿಯೋಗರೆ?
ಮ್ಯಾಮ್ ನಿಮ್ ಸಲುವಾಗಿ ನಾವ್ ಹೋಳ್ಗಿ ತಂದಿವ್ರಿ, ಮ್ಯಾಮ್ ನಿಮ್ ಸಲುವಾಗಿ ನಾವ್ ಪಲಾವ್ ತಂದಿವ್ರಿ, ನನ್ ಸ್ವಲ್ಪ ಟೇಸ್ಟ್ ಮಾಡ್ರಿ, ನಿನ್ ಸ್ವಲ್ಪ ಟೇಸ್ಟ್ ಮಾಡ್ರಿ ಅಂತ ಹೇಳಿ ಅಷ್ಟು ಪ್ರೀತಿ ತೋರಿಸ್ತಾವ.
ಇದೇನು? ಪಲ್ಯ.
ನನಗೂ ಕೂಡ ಬಹಳ ಖುಷಿ ಅನಿಸುತ್ತ, ಇಷ್ಟ ಲವ್ ಮಾಡುವಂತ ಮಕ್ಳು ಅದಾವ ಬಿಡ ಅಂತ ಹೇಳಿ ಫುಲ್ ಖುಷಿ ಆಗ್ತೈತಿ.
ವಾವ್. ನಿಂದಮ್ಮ?
ಅವ್ರದ್ದು ಟೇಸ್ಟ್ ಮಾಡ್ದೆ ಅಂಡ್ ನಾನು ಏನೇನ್ ತಗೊಂಡ್ ಹೋಗಿದ್ದೆ ಎಲ್ಲಾರ್ಗು ಸ್ವಲ್ಪ ಸ್ವಲ್ಪ ಕೊಟ್ಟೆ.
ಪಲಾವ್.
ಹಿಂಗ ಖುಷಿಯಿಂದನ ಬೆಳದಿಂಗಳ ಊಟ ಸ್ಟಾರ್ಟ್ ಆಗಿತ್ತ.
ಆಯುಷ್, ನೀ ಏನ್ ತಂದಿ?
ಆ ಈ ಐಡಿಯಾ ಕೊಟ್ಟಿದ್ದೆ ನಮ್ಮ ಮಮ್ಮಿಯರ್, ಹಿಂಗ್ ಮಾಡಿದ್ರ ಮಕ್ಳಿಗೂ ಮೈಂಡ್ ಫ್ರೆಶ್ ಆಗ್ತೈತಿ, ಕರ್ರೀಸ್ ಊಟ ಬೆಳದಿಂಗಳ ಊಟ ಮಾಡೋಣ ಅಂತ ಎಲ್ರು ಮೇಲೆ ಅಂತ ಹೇಳಿ ಅವರು ಕೂಡ ನಮ್ ಜೊತೆ ಜಾಯ್ನ್ ಆದ್ರ.
ವಾವ್. ದೋಸೆ.
ಮಕ್ಳ ಜೊತೆ ಅವರು ಸಣ್ಣ ಮಕ್ಕಳಾಗಿ ಚಂದಾಗ ನೀಟಾಗನು ಊಟ ಮಾಡಿದ್ರು. ನನಗ್ ನೀವೇನ್ ತಂದಿ, ನೀನೇನ್ ತಂದಿ ಅಂತ ಕೇಳ್ಕೊತ ಅವ್ರು ಮಾತಾಡ್ಸ್ಕೊತ ನೀ ಯಾರ್ ಮಗ ಅಂತ ಹೇಳಿ ಎಲ್ಲ ಒಂಥರ ಖುಷಿ ಅನ್ನಿಸ್ತ. ಆಮೇಲೆ ನೋಡ್ರಿ, ಇವಾಗಿನ ಕಾಲದಾಗ ಏನ್ ಮಾಡ್ಬಿಡ್ತಾರಂದ್ರ ಮಕ್ಳಿಗೆ ಮೊಬೈಲ್ ಕೊಟ್ಟು ಊಟ ಮಾಡಿದ್ರೆ ಸಾಕಪ್ಪ ಅಂತ ಹೇಳಿ ಬರೀ ಫೋನ್ ಒಳಗನ ಕೂತ್ಬಿಟ್ಟಿರ್ತಾರ ಹುಡುಗರು. ಅದು ತಪ್ಪಾಗ್ತೈತಿ. ಅವ್ರ ಏನ್ ಉಣ್ತಾರ ಅನ್ನೋದು ಅವ್ರ ಕಬರ್ ಆಗಂಗೆ ಇಲ್ಲ. ಹಂಗ ಊಟ ಮಾಡಿ ಮುಗಿಸ್ಬಿಡ್ತಾರ. ಆಮೇಲೆ ಅದು ಹೊಟ್ಟಿಗೇನು ಹತ್ತಂಗಿಲ್ಲ. ಅದ್ರ ಬದ್ಲಾಗಿ ನೀವು ಫ್ಯಾಮಿಲಿ ಎಲ್ಲಾ ಸೇರ್ಕೊಂಡು ಬೆಳದಿಂಗಳ ಊಟ ಅಂತ ಹೇಳಿ ಮೇಲ್ಗಡೆ ಹೋಗಿ ಹುಣ್ಣಿಮೆಗೆ ಅಥವಾ ಏನೋ ಒಂದು ಎಲ್ರೂ ಸೇರಿ ಊಟ ಮಾಡೋದ್ರಿಂದ ಮಕ್ಕಳಿಗೆ ಹೊಟ್ಟಿಗೆ ಹತ್ತೈತಿ. ಆಮೇಲೆ ಈ ತರ ಫ್ಯಾಮಿಲಿ ಮ್ಯಾಲ್ ಬಂದು ಊಟ ಮಾಡೋದ್ರಿಂದ ಮೈಂಡ್ ಕೂಡ ಮಕ್ಕಳಿಗೆ ಫ್ರೆಶ್ ಅನ್ನಿಸ್ತೈತಿ. ಬರೀ ಓದು, ಬರೀ ಫೋನು, ಬರೀ ಇದ ಆಗ್ಬಿಡ್ತೈತಿ. ಇದ್ರ ಬದ್ಲಾಗಿ ಹಿಂಗ್ ಮಾಡಿದ್ರ ಎಲ್ಲಾ ಮಕ್ಳುನು ಖುಷ್ ಫುಲ್ ಖುಷಿಯಿಂದ ಇರ್ತಾರ. ನಮ್ಮ ಬೆಳದಿಂಗಳ ಊಟ ಒಬ್ಬೊಬ್ರದ ಒಬ್ಬೊಬ್ರದ ಆಗಾತಿತ್ತು. ಪೇರೆಂಟ್ಸ್ ಕೂಡ ಮುಗಿತೇನ್ರಿ ಮುಗಿತೇನ್ರಿ ಅಂತ ಕಾಲ್ ಮಾಡಾತಿದ್ರ.
ಫಸ್ಟ್ ನೀನ್ ತಗೋ.
ಏನಮ್ಮ ಅದು?
ಮ್ಯಾಮ್, ಮ್ಯಾಮ್, ಪಲಾವ್ ಏನ್ ಇದು ಕೊಡು, ಹೋಳಿಗೆ ಕೊಡು.
Thank you.
ನಾ ಪಲಾವ್ ಕೊಡ್ತೀನಿ. ಮ್ಯಾಮ್, ಪಲಾವ್ ತಗೋ.
ಹಾಂ.
ಕೊಡ್ತೀನಕ್ಕ, ಅಲ್ಲಿ ಕೊಡು.
ನಾವ್ ಸಣ್ಣವರಿದ್ದಾಗ ಗೌರಿ ಹುಣ್ಣಿಮೆಗೆ ಒಂದ್ ಎಲ್ಲಾ ಆಂಟಿಗಳು ಸೇರಿ ಖೋಖೋ ಆಡ್ತಿದ್ದರ್ರಿ. ಖೋಖೋ ಮತ್ತ ಆಮೇಲೆ ಕಬಡ್ಡಿ, ಆ ಯಾವ್ಯಾವೋ ಆಟಗಳನ್ನ ಆಡ್ತಿದ್ರ ಅವಾಗ. ಅದನ್ನ ನಾವು ಸಣ್ಣವರಿದ್ದಾಗ ಸುಮ್ಮ ನೋಡ್ಕೋತ ಕೂಡ್ತಿದ್ವಿ, ನಗ್ತಿದ್ವಿ, ಏನೋ ಒಂಥರ ಮಜಾ ಅನಸ್ತಿತ್ತು. ಅದೆಲ್ಲಾ ಇವಾಗಿನ ಕಾಲದಾಗ ಯಾರು ಮಾಡುದೇ ಇಲ್ಲ. ಬರೀ ಕೆಲಸ, ಮನಿ, ಮಕ್ಳ, ಬರೀ ಇದ ಜಂಜಾಟ್ದಾಗ ಇರ್ತಾರ. ಎಂತ ಹಳ್ಳಿ ಒಳಗಾದ್ರೂನು ಅಂತ ಆಟಗಳನ್ನ, ಅಂತ ಸಾಂಪ್ರದಾಯಿಕ ಆಟಗಳನ್ನ ಆಡ್ಕೋತ ಬರ್ತಿದ್ರ ಅವಾಗೆಲ್ಲ. ಆ ಅದ್ರಿಂದ ಹೆಣ್ಮಕ್ಳ ಮೈಂಡ್ ಕೂಡ ಫ್ರೆಶ್ ಆಗಿ ಅನಸ್ತಿತ್ತ. ಅದನ್ನೆಲ್ಲ ಮರೆತ್ ಹೊಂಟಾರ. ಅದನ್ನ ಸ್ವಲ್ಪ ನೆನಪಿಸಿದ್ರ ಆತ ಅಂತ ಹೇಳಿ ನಾವ್ ಊಟ ಮಾಡ್ಕೋತ ಅದನ್ನ ಹೇಳ್ಕೋತ ಮಕ್ಳಿಗೆ ಹಿಂಗ್ ಹಿಂಗ್ ಮಾಡ್ತಿದ್ವಿ, ನಮ್ ಸಣ್ಣವರಿದ್ದಾಗ ಹಂಗ್ ಮಾಡ್ತಿದ್ರು ಅಂತ ಹೇಳಿ ಹೇಳ್ಕೋತನ ಊಟ ಮಾಡಿದ್ವಿ. ಇಲ್ಲೊಂದ್ ಚಿಟ್ಮಿ ನೋಡ್ರಿ ಹೆಂಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡತೈತಿ. ಬುಡು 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 ಅಂತ ಹೇಳಿ ಆಕಿನ ಅಬ್ಸರ್ವ್ ಮಾಡ್ರಿ. ಅದನ್ನ ಅಬ್ಸರ್ವ್ ಮಾಡಂತೂ ನಾವು ಸಿಕ್ಕಾಪಟ್ಟೆ ನಕ್ಕಿವಿ. ಹುಳ ಓಡಾಡಂಗ ಆಗ್ತೈತ್ರಿ ನಾವು ಊಟ ಮಾಡಾತ್ರಕ್ಕಿ. ಆ ಏನೋ ಒಂಥರ ಖುಷಿ ಅನ್ನಿಸ್ತೈತಿ. ಎಲ್ ಕರೆದ್ರು ಬರ್ತಿತ್ತು. ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಅದಾಳ್ರಿ ಆಕಿ. ಇವಾಗ ನೋಡ್ರಿ ಎಕ್ಸರ್ಸೈಸ್ ಅದೆಲ್ಲ ಮಾಡ್ತಾಳ. ಅದನ್ನೆಲ್ಲ ಅಬ್ಸರ್ವ್ ಮಾಡಿಲ್ಲ, ನಾ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು ಹಿಂಗೆಲ್ಲಾ ಮಾಡ್ಯಾಳನ ಆಕಿ ಅಂತ ಹೇಳಿ. <laughs> ಬೆಳದಿಂಗಳ ಬೆಳ್ಳನೆಯ ಕಿರಣ, ನೆಲದ ಮೇಲೆ ಹಾಲಿನ ಹೊನಲ, ತಾರೆಗಳು ಮಿನುಗುತ್ತಿದೆ ಆಕಾಶದಿ, ಊಟಕ್ಕೆ ಕುಳಿತೆವು ಸಂತೋಷದಿ. ಗೌರಿ ಹುಣ್ಣಿಮೆ ಮಾತ್ರ ಬಹಳ ಪ್ರಕಾಶಮಾನವಾದ ಬೆಳಕಿರ್ತೈತಿ, ಬೆಳದಿಂಗಳ ಬೆಳಕು. ಹಂಗಾಗಿ ಎಲ್ಲಾರು ಊಟಕ್ಕ ಫುಲ್ ಖುಷಿಯಿಂದ ಮಾಡಿದ್ವಿ. ನಿಮ್ಗೂ ಕೂಡ ಈ ತರ ಚಿಕ್ಕವರಿದ್ದಾಗ ಹಿಂಗ ಬೆಳದಿಂಗಳ ಬೆಳಕೊಳಗ ಊಟ ಮಾಡಿದ್ದು ಅಥವಾ ಆಟ ಆಡಿದ್ದು ನೆನಪಿತ್ತಂತಂದ್ರ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ ಹೇಳ್ರಿ. ಹಂಗ ನಮ್ ವಿಡಿಯೋ ನಿಮ್ಗ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಹೊಸ ಕಂಟೆಂಟ್ ಜೊತೆ ಅಥವಾ ಹೊಸ ರೆಸಿಪಿ ಜೊತೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.